ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅದು ಇಲ್ಲಿ ಏನಾಗ್ತದ? ಫೈನಲಿ ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಹತ್ರ ಆಗೇ ಬಿಟ್ರು. ಈ ಕಡೆ ಅಮ್ಮ ದೂರ ಮಾಡಬೇಕು ಅಂತಿದ್ರೆ ಮತ್ತಷ್ಟು ಹತ್ರ ಆಗ್ತಿದ್ದಾರೆ ಚಾರಿ ಮತ್ತು ಚಾರು. ಈ ಕಡೆ ತುಂಬ ಸುಸ್ತಾಗಿದ್ರು ಕೂಡ ಗಂಡನ ಪ್ರೀತಿ ಬರ್ತಿದ್ದಾಗೆ ಸ್ಟ್ರಾಂಗ್ ಆಗಿಬಿಡ್ತಾಳೆ ಚಾರು. ಏನಾಗುತ್ತೆ ಹೇಗಾಗುತ್ತೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಬಂದಿರೋದು ಕೇಕೆ ಅಂತ ಅನ್ಕೋತಾಳೆ. Because ಈ ಕಡೆ ಮಾನ್ಯತ ಕೂಡ ಕೇಕೆ ಬಂದಿದ್ದಾನೆ, ಅವನಿಗೆ ಎಲ್ಲನೂ ಕೂಡ ಹೇಳ್ಕೊಡು, ಕೆಲವೊಂದು ಆಚಾರ ವಿಚಾರ ಅವನಿಗೆ ಗೊತ್ತಿಲ್ಲ ಅಂತ ಅಡ್ರೆಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ಈ ಕಡೆ ವೈಶ್ವಕ ಬಂದಿದೆ, ರಾಮಾಚಾರಿಗೆ ಕಾಲು ತೊಳ್ಕೊಬೇಕು, ನೆಕ್ಸ್ಟು ಸಂಧ್ಯಾ ವಂದನೆ ಮಾಡಬೇಕು, ಪೂಜೆ ಮಾಡಬೇಕು, ಆಲ್ರೆಡಿ ಒಮ್ಮೆ ಆಗಿದೆ, ಮತ್ತೆ ನೀನು ಸಂಜೆ ಪೂಜೆ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಿದ್ದಾಳೆ. ಇದೆಲ್ಲ ನೋಡಿ ವಿಚಿತ್ರ ಅಂತ ಅನ್ನಿಸ್ತದೆ ರಾಮಾಚಾರಿಗೆ. ಜೊತೆಗೆ ಅದು ನನ್ನ ರೂಮು, ಅದು ರಾಮಾಚಾರಿ ರೂಮು, ಅದು ಅತ್ತೆ ರೂಮು ಅಂತ ಎಲ್ಲ ಅಡ್ರೆಸ್ ಮಾಡಿ ತೋರಿಸ್ತಿದ್ದಾಳೆ. ಏನದು, ಅದಕ್ಕೆ ಯಾಕೆ ರೀತಿ ಮಾತಾಡ್ತಿದ್ದಾನೆ ಅಂತ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ ರಾಮಾಚಾರಿಗೆ. ಇದನ್ನೆಲ್ಲ ನೋಡಿ ಜಾನಕಿ ಅವ್ರಿಗೆ ವಿಚಿತ್ರ ಅನ್ಸುತ್ತೆ. ಏನಿದು ವೈಶಾಖ, ಏನು ಮಾತಾಡ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ ನಿಂಗೆ? ರಾಮಾಚಾರಿ ಕೆಲಸನ ರಾಮಾಚಾರಿಗೆ ಹೇಳ್ಕೊಡ್ತಿದ್ಯಲ್ಲ, ಆ ರೂಮು ಈ ರೂಮು ಇದು ನನ್ನ ರೂಮು ಅಂತ ಎಲ್ಲ ಮಾತಾಡ್ತಿದ್ಯಲ್ಲ, ಏನಾಗಿದೆ ನಿನಗೆ ಅಂತ ಹೇಳ್ದಕ್ಕೆ, ಅಯ್ಯೋ ಅದೇ ಅದು ನನಗೂ ಮತ್ತೆ ರಾಮಾಚಾರಿಗೆ ಮಾತ್ರ ಗೊತ್ತು ಅಂತ ಹೇಳ್ತಿದ್ದಾಳೆ. ಈ ಕಡೆ ರಾಮಾಚಾರಿಗೆ ಏನಪ್ಪ ಇದು, ಏನು ಮಾತಾಡ್ತಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ಲ. ಅಷ್ಟರಲ್ಲಿ ಈ ಕಡೆ ಮಾನ್ಯತಾ ಕಾಲ್ ಬರುತ್ತೆ. ತಕ್ಷಣ ಹೊರಡ್ತಾಳೆ, ಒಂದು ನಿಮಿಷ ಬಂದೆ ಅಂತ. ಅಲ್ಲಿ ಮಾನ್ಯತಾ ಅವರು, ನಾನು ನಿನಗೆ ಕಾಲ್ ಮಾಡಿದ್ದು ಅಲ್ಲಿರೋದು ಕೆ ಕೆ ಅಲ್ಲ ರಾಮಾಚಾರಿ ಅಂತ ಹೇಳೋದಕ್ಕೆ ಅಂತಾರೆ. ಏನು ಮಾತಾಡ್ತಿದ್ರ ಮೇಡಮ್ ನೀವು ಅಂದಾಗ, ಹೌದು ಕೆ ಕೆ ನಮ್ಗೆ ಸಿಕ್ಕೇ ಇಲ್ಲ, ರಾಮಾಚಾರಿ ಸಿಗಲಿಲ್ಲ, ಅವ್ನ ಮನೆಗೆ ಬಂದಿದ್ದಾನೆ, ಕೆ ಕೆ ಎಲ್ಲಿ ಕಾಣಿಸ್ತಿದ್ದಾನೆ ಎಲ್ಲಿದ್ದಾನೆ ಅಂತಾನೆ ನಮ್ಗೆ ಗೊತ್ತಾಗ್ತಿಲ್ಲ, ಅಲ್ಲಿರೋದು ಕೆ ಕೆ ಅಲ್ಲ ರಾಮಾಚಾರಿ, ಅದಕ್ಕೆ ಸಿಕ್ಕಾಕೊಂಬಿಟ್ರೆ ಅಂತ ಎಚ್ಚರಿಕೆ ಕೊಡೋಕೆ ಮಾಡಿದೆ ಅಂದಾಗ ಆಲ್ರೆಡಿ ಸಿಕ್ಕಾಕೊಂಬಿಟ್ಟೆ ಮೇಡಮ್ ಅಂತ ಹೇಳ್ತಿದ್ದಾರೆ. ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ನೀನೇ ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ವೈಶಾಖಗಂತೂ ತಲೆ ಕೆಟ್ಟೋಗಿದೆ. ಅಷ್ಟ್ರಲ್ಲಿ ಒಳಗಡೆ ಬರ್ತಿದ್ದಾಗ ಈ ಕಡೆ ಜಾನಕಿ ಅವರು ತರಾಟೆಗೆ ತಗೋತಾರೆ. ಏನದು ವೈಶಾಖ, ಏನಾಗಿದೆ ನಿನಗೆ, ತಲೆ ಕೆಟ್ಟವಳು ಯಾಕೆ ತಲೆ ಕೆಟ್ಟವಳಾಗ ಆಡ್ತಿದ್ಯಲ್ಲ, ಮನೇಲಿ ಇಷ್ಟೆಲ್ಲ ನಡೀತಿದೆ, ಹಾಸ್ ಹೊತ್ಕೊಂಡು ಹೋಗೋಷ್ಟಿದೆ, ಅದರಲ್ಲಿ ಇದು ಬೇರೆ, ಏನು ಮಾಡ್ತಾ ಇದೀಯಾ ನೀನು, ಯಾಕೆ ರಾಮಾಚಾರಿಗೆ ಅವ್ನು ಮಾಡೋ ಕೆಲಸ ಅವನಿಗೆ ಹೇಳ್ತದೆ ಅಂತ ಕೇಳ್ತಾರೆ. ಅಯ್ಯೋ ಅದು ಅತ್ತ ತಮಾಷೆ ಮಾಡ್ತಿದ್ದೆ ಅಷ್ಟೇ, ಬೆಳಗ್ಗೆಯಿಂದ ಏನೇನೋ ಆಯ್ತಲ್ವಾ ಅದಕ್ಕೆ ಸ್ವಲ್ಪ ತಮಾಷೆ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಏನು ಇದೆಲ್ಲ ಈಗ ಬೇಕಾ ಅಂತ ಬೈದ್ ಕಳಿಸ್ತಾರೆ. ನಂತರ ಈ ಕಡೆ ರಾಮಾಚಾರಿ ತಮಾಷೆನ ಅಂತ ಅನ್ಕೋತಾರೆ. ನಂತರ ಈ ಕಡೆ ಚಾರು ಬೆಳಗ್ಗೆಯಿಂದ ನಿನಗೋಸ್ಕರ ಮೃತ್ಯುಂಜಯ ಪಟ್ಟಣ ಮಾಡಿದ್ಲು ಅಂದಾಗ, ಏನು ಚಾರು ಮೇಡಮ್ಮ ಅಂದಾಗ, ಹೌದು ಪಾಪ ಹಸ್ವಿಸ್ ಹಸ್ವಲ್ಲಿ ದೇವ್ರ ಮುಂದೆ ಕೂತ್ಕೊಂಡು ಮೃತ್ಯುಂಜಯ ಪಟ್ಟಣ ಮಾಡಿದ್ಲು, ನಿನ್ಗೇನೂ ಆಗಬಾರ್ದು ಅಂತ ನಾನು ಕೂಡ ಕೆಟ್ಟ ಕನ್ಸ್ಕೊಂಡಿದ್ದೆ, ಕಾಲುಂಗ್ರ ಕಳವಾಗೋಯ್ತು, ಅದಕ್ಕೆ ತುಂಬ ಗಾಬರಿ ಆಗಿತ್ತು, ಅದಕ್ಕೋಸ್ಕರ ನಾನೇ ಹೇಳ್ದೆ ಪೂಜೆ ಮಾಡು ಅಂತ ಅಂದಾಗ, ಅಯ್ಯೋ ಅಮ್ಮ ಯಾಕೆ ಆ ರೀತಿ ಏನೂ ಆಗಲ್ಲ, ಸುಮ್ಮನೆ ವಿನಾಕಾರಣ ನೀವೇ ಏನೇನೋ ಅಂದ್ಕೊಂಡು ಗಾಬರಿ ಬೀಳ್ತಿದ್ದೀರಾ ಅಂತಾರೆ. ಆ ರೀತಿ ಏನೂ ಇಲ್ಲ, ಒಳ್ಳೇದಾದರೆ ಸಾಕು, ಒಳ್ಳೇದಾಯ್ತಲ್ವ, ಪಾಪ ಆ ಹುಡುಗಿ ಏನೂ ಊಟ ಮಾಡಿಲ್ಲ, ನಾನೇ ದೇವಸ್ಥಾನಕ್ಕೆ ಕಳಿಸ್ದೆ, ನೀನು ಹೋಗಿ ಅವಳನ್ನ ಕರ್ಕೊಂಡು ಹಾಗೆ ಬರ್ತಾ ಏನಾದ್ರು ತಿನ್ಸ್ಕೊಂಡು ಕರ್ಕೊಂಡು ಬಾಪ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಚಾರು ಮೇಡಮ್ಗೆ ಗಿಫ್ಟ್ ಕೊಡಬೇಕು, ಅದ್ರ ಜೊತೆ ಹೋಗ್ತೀನಿ ಅಂತ ಹೇಳಿ ರಾಮಾಚಾರಿ ಕೂಡ ಹೋಗ್ತಾನೆ. ಅಲ್ಲಿ ಇಲ್ಲಿ ಚಾರು ಮಾತ್ರ ಪುರೋಹಿತರು ಎಷ್ಟೇ ಹೇಳಿದ್ರು ಪ್ರಸಾದ ತಿನ್ನೋದಿಲ್ಲ ಅಂತ ಹೇಳ್ತಿದ್ದಾಳೆ. ಏನಮ್ಮ ಬೆಳಗ್ಗೆಯಿಂದ ಇದೇ ರೀತಿ ಇದೆಯಲ್ಲ, ಏನಾದರೂ ತಗೊಮ್ಮ, ಸುಸ್ತಾಗತ್ತೆ ಅಂದಾಗ ಇಲ್ಲ, ನನ್ನ ಗಂಡ ಬರಬೇಕು, ನನ್ನ ಗಂಡ ಬರೋ ತನಕ ನನಗೇನೂ ಕೂಡ ಸೇವಿಸೋದಿಲ್ಲ ಅಂತಿದ್ದಾರೆ. ಏನಮ್ಮ ಈ ಕಾಲದಲ್ಲಿ ದೇವ್ರ ಮುಂದೆ ಬಂದು ಎಲ್ಲ ಭಾರ ನೀನೇ ನೋಡ್ಕೊ ಅನ್ಬೇಕಿದ್ರೆ ಇಂಥ ಸಮಯದಲ್ಲಿ ಈ ರೀತಿ ಹೆಣ್ಮಗಳು ನೀನು ತುಂಬಾ ಗ್ರೇಟ್ ಅಮ್ಮ, ಗಂಡನಿಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ಯಾ, ಎಷ್ಟು ಪ್ರೀತಿ ಮಾಡ್ತಿದ್ಯಾ ನನ್ನ ಗಂಡನ್ ನೀನು ಅಂತ ಪುರೋಹಿತರು ಹೇಳ್ತಿದ್ರೆ ಈ ಮಾತುಗಳನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಚಾರಿ ಕೇಳಿಸ್ಕೊತಿದ್ದಾನೆ. ನಂತರ ಈ ಕಡೆ ಕೆ ಕೆ ಎಲ್ಲೂದ ಅಂದರೆ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಕೆ ಕೆ ಹವಾ ತೋರಿಸ್ತಿದ್ರೆ ಪೊಲೀಸ್ ಅವ್ರಿಗೆ ಹವಾ ತೋರಿಸ್ತೀಯಾ, ಏನು ಅನ್ಕೊಂಡಿದ್ಯಾ, ನಮ್ಮ ಸಾಹೇಬ್ರು ಬರಲಿ ಎಲ್ಲ ಕೂಡ ತೋರಿಸ್ತಾರೆ ಅಂತ. ಹೌದಾ, ನಾನು ಒಂದು ಫೋನ್ ಕಾಲ್ ಇದ್ರೆ ಸಾಕು, ನಾನು ಹೊರಗಡೆ, ನೀವು ಈ ಸ್ಟೇಷನಿಂದ ಎಲ್ಲೋ ಆಚೆ ಇರ್ತೀರಾ ಅಂತ ಹೇಳ್ತಾರೆ. ಏನು ಇಷ್ಟೆಲ್ಲ ಮೆರಿಬೇಡ, ನಮ್ಮ ಸಾಹೇಬ್ರಿಗೆ ಏನು ಅಂತ ಗೊತ್ತಿಲ್ಲ ನಿನಗೆ ಅಂತಿದ್ರೆ, ಅಯ್ಯೋ ಒಂದು ಕಾಲ್ನ ಮಾನ್ಯತಾ ಮೇಡಮ್ಗೋ ಪೊಲೀಸ್ ಅಪ್ಪಂಗೋ ಮಾಡಿದ್ರೆ ನನ್ನ ಹೊರಗಡೆ ರಿಲೀಸ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಫೋನ್ ಮಾಡೋಕೆ ಹೋದರೆ ಫೋನ್ನ ಕೂಡ ಕಿತ್ತು ಮಾಡ್ಕೊಂಡ್ಬಿಡ್ತಾರೆ ಇನ್ಸ್ಪೆಕ್ಟರ್. ನಂತರ ಸೆಲ್ ಒಳಗಡೆ ಹಾಕ್ತಾರೆ. ಅಷ್ಟರಲ್ಲಿ ಮೇನ್ ಇನ್ಸ್ಪೆಕ್ಟರ್ ಬರ್ತಾರೆ, ರೌಡಿಗಳನ್ನ ಕರ್ಕೊಂಡು ಬರ್ತಾರೆ. ಇವನ್ನ ಅರೆಸ್ಟ್ ಸೆಲ್ ಒಳಗಡೆ ಹಾಕಿ ನನಗೆ ಲಂಚ ಕೊಡೋಕೆ ಬರ್ತಾರೆ, ಏನು ಅನ್ಕೊಂಬಿಡ್ತಾರೆ ನನ್ನ ಬಗ್ಗೆ ಹಾಗೆ ಹೀಗೆ ಅಂತ ಫುಲ್ ಜೋರು ಮಾಡ್ತಿರ್ತಾರೆ. ಅಷ್ಟರಲ್ಲಿ ಯಾರಿದು ಅಂತ ಕೇಳಿದಕ್ಕೆ ಕೆ ಕೆ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ಕೆ ಕೆನಾ, ಇವನಿಗೇನು ಹೆಸರಿಲ್ವಾ ಅಂದಾಗ ಕಿಲ್ಲರ್ ಕಿಟ್ಟಿ ನನ್ನ ಹೆಸರು ಅಂತ ಕೆ ಕೆನೇ ಹೇಳ್ತಾರೆ. ನಂತರ ಇವನು ತುಂಬ ಗಲಾಟೆ ಮಾಡ್ತಿದ್ದ, ಹೊಡೆದಿದ್ದ, ಪಬ್ಲಿಕ್ ಅವರು ಫೋನ್ ಮಾಡಿದ್ರು, ಅದಕ್ಕೋಸ್ಕರ ಎಳ್ಕೊಂಡು ಕರ್ಕೊಂಡು ಬಂದ್ವಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೆ ಕೆ ಅಂತೂ ಜಬರ್ದಸ್ತಾಗಿ ಪೋಸ್ ಕೊಡ್ತಿದ್ರೆ ಈ ಕಡೆ ಇನ್ಸ್ಪೆಕ್ಟರ್ ತನ್ನ ಹತ್ರ ನಿನ್ನ ಬಾಲ ಬಿಚ್ಚೋದಿಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಮಾನ್ಯತಾ ಅಂತೂ ಅವ್ರ ಫ್ರೆಂಡ್ ಪೊಲೀಸ್ನ ಏನಿದು ನಿನ್ನ ಕಡೆಯವ್ರು ಏನೂ ಕೂಡ ಕೆಲಸ ಮಾಡಲೇ ಇಲ್ಲ, ಆ ಪೊಲೀಸವ್ರು ಏನು ಕೆಲಸ ಮಾಡಿದ್ರು, ಕೆ ಕೆ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ, ಅವನ್ನ ನಂಬಿ ನಾನು ಹಳ್ಳಕ್ಕೆ ಬಿದ್ದುಬಿಟ್ಟೆ, ಖಂಡಿತ ಅವನು ನಮಗೆ ಕೈ ಕೊಟ್ಬಿಟ್ಟ, ರಾಮಾಚಾರಿ ಮನೇಲಿದ್ದಾನೆ ಆಲ್ರೆಡಿ ಅಂತಿದ್ದಾರೆ. ಅವನಂತೂ ಕೈ ಕೊಡೋಕೆ ಸಾಧ್ಯನೇ ಇಲ್ಲ, ಏನೂ ಆಗಿದೆ, ಯಾಕಂದ್ರೆ ಅವನದು ನನ್ನ ಹತ್ರ ಇದೆ, ಅವ್ನು ನಮ್ಮನ್ನು ಮುಳುಗ್ಸೋಕೆ ಸಾಧ್ಯ ಇಲ್ಲ, ಅವ್ನು ನನಗೆ ಹೆದರ್ಕೊಂಡ ಹೆದರ್ಕೋತಾನೆ, ಒಳಗಡೆ ಹಾಕ್ತೀನಿ ಅಂತ ಅಂದಾಗ ನೀನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ಮೊದಲು ಕೆ ಕೆ ಎಲ್ಲಿದ್ದಾನೆ ಅಂತ ಗೊತ್ತಾಗಬೇಕು, ಇಲ್ಲ ಅಂದರೆ ಖಂಡಿತ ನಮ್ಮ ಪ್ಲ್ಯಾನ್ ಅಟ್ಟು ಫ್ಲಾಪ್ ಆಗುತ್ತೆ ಅಂತಿದ್ದಾರೆ. ಖಂಡಿತ ಹುಡುಕ್ತೀನಿ ಅಂತ ಪೊಲೀಸರು ತುಂಬಾ ಹರಸಾಹಸ ಪಡ್ತಿದ್ದಾರೆ. ಬಟ್ ಯಾವೊಂದು ಸುಳಿ ಕೂಡ ಇಲ್ಲ, because ಅವ್ರ ಹತ್ರ ಫೋನ್ ಕೂಡ ಇಲ್ಲ ಕೆ ಕೆ ಹತ್ರ ಇನ್ಫಾರ್ಮ್ ಮಾಡೋದಕ್ಕೆ. ಹಾಗಾದರೆ ಹೇಗೆ ಅವರು ಪತ್ತೆ ಹಚ್ಚುತ್ತಾರೆ ಅನ್ನೋದೇ ಒಂದು ವಿಷಯ ಆಗಿದೆ. ನಂತರ ಈ ಕಡೆ ಚಾರಿ ಬರ್ತಿದ್ದಾನೆ. ಚಾರಿ ಚಾರು ಚಾರಿನ ನೋಡ್ತಿದ್ದಾಗೆ ಅಪ್ಕೋತಾಳೆ. ಏನು ಮೇಡಮ್ ಹಸ್ಕೊಂಡಿರುವುದಾ ನೀವು, ಇದೆಲ್ಲ ನಮ್ಮ ಕಲ್ಪನೆ ಅಷ್ಟೇ, ವಿನಾಕಾರಣ ಯಾಕಷ್ಟು ಗಾಬರಿ ಆದ್ರಿ ಅಂದಾಗ ಇಲ್ಲ ರಾಮಾಚಾರಿ ಅತ್ತೆ ಕೂಡ ಹೇಳಿದ್ರು, ನಾನು ಕೂಡ ಆ ರೀತಿ ಮಾಡ್ಕೊಂಡು ನಂಗೆ ತುಂಬ ಗಾಬರಿ ಆಯಿತು, ನೀನು ಯಾವತ್ತೂ ಕೂಡ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಿನಗೋಸ್ಕರ ನನ್ನ ಲೈಫ್ ಕೂಡ ಸ್ಯಾಕ್ರಿಫೈಸ್ ಮಾಡ್ತೀನಿ, ನಾನು ನಿನ್ನನ್ನು ಅಷ್ಟು ಪ್ರೀತಿ ಮಾಡ್ತೀನಿ, ನಿನಗೇನೂ ಆಗಿಲ್ಲ ಅಲ್ವಾ ಅಂದಾಗ ನನಗೇನೂ ಆಗಿಲ್ಲ ಚಾರು ಮೇಡಮ್, ಅಷ್ಟೊಂದು ಪ್ರೀತಿ ಮಾಡ್ತೀರಾ ನನ್ನ, ಯಾವತ್ತೂ ಕೂಡ ಯಾರನ್ನೂ ತುಂಬ ಪ್ರೀತಿಸಲೂಬಾರ್ದು, ತುಂಬ ದ್ವೇಷಿಸಲೂಬಾರ್ದು ಅಂದಾಗ ಎಲ್ಲ ರಾಮಾಚಾರಿ ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ, ನೀನೇ ನನ್ನ ಪ್ರಪಂಚ, ನನ್ನ ಪ್ರಪಂಚ ನೀನು ಯಾವತ್ತೂ ಕೂಡ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತೀನಿ, ಹಾಗಿದ್ರೆ ಪ್ರೀತಿಸೋದೇ ತಪ್ಪ, ಪ್ರೀತಿಯಿಂದ ಏನೂ ಕೂಡ ಹರ್ಟ್ ಆಗೋದಿಲ್ಲ. ನೀನು ಏನು ಹರ್ಟ್ ಮಾಡಿದ್ಯಾ ನನಗೆ? ನೀನೇನೂ ಕೂಡ ಹರ್ಟ್ ಮಾಡಿಲ್ಲ ನನಗೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಮ್ಮಿಬ್ಬರು ಪ್ರೀತಿ ಎಲ್ಲ ರೀತಿ ಅಲ್ಲ, ನಮ್ಮಿಬ್ಬರು ಪ್ರೀತಿನೇ ಬೇರೆದು ಅಂತ ಹೇಳ್ತಾಳೆ. ಆದರೆ ಒಂದು ನಮ್ಮಮ್ಮನ ವಿಷಯದಲ್ಲಿ ನಿಜ ಆಯಿತು. ನಮ್ಮಮ್ಮನ ತುಂಬ ಪ್ರೀತಿ ಮಾಡಿದೆ, ಆದರೆ ನಿನ್ನ ವಿಷಯದಲ್ಲಿ ತುಂಬಾ ಹರ್ಟ್ ಮಾಡಿದ್ರು. ಅವ್ರು ಬೇಕು ಅಂತ ಮಾಡಿಲ್ಲ, ಅವ್ರು ಬ್ಲೈಂಡ್ ಲವ್ ಈ ರೀತಿ ಎಲ್ಲ ಮಾಡಿಸಿದೆ. ಖಂಡಿತ ಅವ್ರಿಗೆ ಒಂದಿನ ಗೊತ್ತಾದಾಗ ನಿನ್ನ ನನ್ನ ಪ್ರೀತಿ ಎಲ್ಲದೂ ಕೂಡ ಸುಮ್ಮನಾಗುತ್ತೆ, ಎಲ್ಲ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗುತ್ತೆ ಅಂತ ಚಾರು ಹೇಳ್ತಿದ್ರೆ, ಅಲ್ಲಿ ಅಮ್ಮ ತನ್ನ ಗಂಡನ್ನ ಕಿಡ್ನಾಪ್ ಮಾಡಿಸಿ ತನ್ನ ಗಂಡನ ಜಾಗಕ್ಕೆ ಕೇಕೆನ ಕರ್ಕೊಂಡು ಬರ್ತಾರೆ ಅನ್ನೋದು ಈಗಲೂ ಕೂಡ ಪಾಪ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಈ ಕಡೆ ಚಾರುಗೆ. ಆ ಕಡೆ ವೈಶ್ವಕ ಅಂತೂ ಮಾನ್ಯತವ್ರಿಗೆ ಕಾಲ್ ಮಾಡಿ ಕೇಕೆ ಸಿಕ್ಕದ್ನ ಮೇಡಮ್ ಅಂತ ಕೇಳ್ತಿದ್ರೆ, ನಂದೊಳ್ಳೆ ಕತೆ ಆಯಿತು ಅಂದರೆ ನಿಂದೊಳ್ಳೆ, ಅವ್ನು ಎಲ್ಲೋ ಕಾಣಿಸ್ತಿಲ್ಲ ಅಂದಾಗ ಪ್ಲೀಸ್ ಮೇಡಮ್ ಅವನ್ನ ಕಳಿಸಿ ಮೇಡಮ್, ದೇವಸ್ಥಾನಕ್ಕೆ ಹೋಗಿದ್ದಾನೆ ರಾಮಾಚಾರಿ, ಕೇಕೆ ಹೇಗಾದರೂ ಮಾಡಿ ಬರಬೇಕು ಮೇಡಮ್, ಏನಾದ್ರು ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅಂದರೆ ಹೇಳಿ, ನಾನು ಚಿನ್ನ ಇಟ್ಟು ಒಂದು ಐವತ್ತು ಸಾವಿರ ನಿಮ್ಗೆ ಕೊಡ್ತೀನಿ, ಆದರೆ ಕೇಕೆ ಮಾತ್ರ ದಯವಿಟ್ಟು ಬರಬೇಕು ಮೇಡಮ್ ಅಂತ ಹೇಳಿದ್ರೆ ನನ್ನ ತಲೆನೇ ಕೆಟ್ಟಿದೆ, ಇವಳು ಬೇರೆ ನನ್ನ ತಲೆ ಕೆಡ್ಸೋಕೆ ಮೊದಲು ಫೋನ್ ಇಡು ಅಂತಾರೆ. ಏನಪ್ಪ ಇದು ನನ್ನ ತಲೆನೇ ಕ್ರೇಜಿ ಆಗಿದೆ ಅಂತ ಅಂದ್ಕೊಂಡ್ರೆ ಅವ್ರು ಇನ್ನೂ ತಲೆ ಕೆಡಿಸ್ಕೊಂಡಿದಾರಲ್ಲ, ಏನು ಮಾಡಲಿ, ಕೇಕೆ ಬಂದರೆ ಸಾಕಪ್ಪ ಅಂತ ವೈಶ್ವಕ ಅನ್ಕೋತಿದ್ದಾಳೆ. ನಂತರ ಬನ್ನಿ ಮೇಡಮ್ ಊಟ ಮಾಡೋರಂತೆ ಅಂತ ಹೇಳಿದಾಗ ತುಂಬ ಸುಸ್ತಾಗ್ತಿದೆ ರಾಮಾಚಾರಿ, ಪ್ಲೀಸ್ ರಾಮಾಚಾರಿ ನಾನು ಎತ್ಕೊಂಡು ಹೋಗ್ತೀಯ ಅಂದರೆ ನೀವು ಏನು ಮೇಡಮ್ ತಲೆ ಮೇಲೆ ಕೂರಿಸ್ಕೊಂಡ್ರೆ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಡ್ತೀರಾ, ಒಂದು ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಅಲ್ವಾ ಅಂದಾಗ, ಹೌದು ಅದರಲ್ಲಿ ಇನ್ನೇನು, ನಿನ್ನ ಹೆಂಡತಿ ತಾನೇ ಕರ್ಕೊಂಡು ಹೋಗೋದ್ರಲ್ಲಿ ಏನು ಅಂತ ಜೋರು ಮಾಡ್ತಿದ್ದಾರೆ, ಏನು ಮೇಡಮ್ ಇಷ್ಟೊತ್ತು ಸುಸ್ತು ಅಂತಿದ್ರೆ ಆಲ್ರೆಡಿ ಇಷ್ಟು ದಬಾಯಿಸ್ತಾ ಇದ್ದೀರಾ, ಎಲ್ಲಿಂದ ಬಂತು ನಿಮಗೆ ಸ್ಟ್ರೆಂತ್ ಅಂದಾಗ ನೀನು ಪ್ರೀತಿಯಿಂದ ರಾಮಾಚಾರಿ ಅಂತಾಳೆ. ಫೈನಲಿ ಇಲ್ಲಿ ರಾಮಾಚಾರಿ ಚಾರುಗೆ ಗಿಫ್ಟ್ ಕೊಡ್ತಾನೆ, ಕಾಲುಂಗ್ರನೇ ಗಿಫ್ಟ್ ಮಾಡ್ತಾನೆ. ನಂತರ ಈ ಕಡೆ ಚಾರುನ ಪ್ರೀತಿಯಿಂದ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಮನೆ ಕರ್ಕೊಂಡು ಹೋಗ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಕೆ ಕೆ ರಿಲೀಸ್ ಆಗ್ತಾನೆ. ಪೊಲೀಸರು ಕೆ ಕೆಗೆ ಸಖತ್ತಾಗಿ ಗೂಸ ಕೊಡ್ತಾರೆ. ಫೈನಲಿ ಏನಾಗುತ್ತೆ ಇಲ್ಲಿ ಪೊಲೀಸರು ಕೆ ಕೆ ಪೊಲೀಸ್ ಸ್ಟೇಷನಲ್ಲಿ ಇದ್ದಾನೆ ಅಂತಕ್ಕಂಥ ವಿಷಯ ತಿಳ್ಕೊಂಡ್ಬಿಡ್ತಾರೆ. ಕೆ ಕೆ ಮತ್ತು ರಾಮಾಚಾರಿ ಬದಲಾಗೋದೇ ಇಲ್ವಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.